ಹೋಯ್ತೀನಿ ಅಂತಂದಿದ್ಲು ಸೋಬಿತಾ, ಹೋಗಿದ್ದಾಳ ಕಣೆ ಏನೋ ಕಾಣಲ್ಲಪ್ಪ. ಫೋನ್ ಮಾಡಾರ ಕೇಳದ, ಅಜ್ಜಿ ತಾತನ ಕುಟ್ಟೆಲ್ಲ ಮಾತಾಡ್ಬಿಟ್ಟು ಒಂದು ಮಾಡ್ತೀವಿ ಅಂತ ಹೋಯ್ತೀವಿ ಅಂತ ಅಂದಿದ್ಲು. ಏನು ಫೋನ್ಗಿನ ಏನೂ ಇಲ್ವಲ್ಲ, ಹೋಗಿದ್ದಾಳ ಕಣೆ ಏನೋ ಕಣೆ. ಹಲೋ ಅದಕ್ಕೆ ಎಲ್ಲಿದ್ದಿ ಮಗ? ಅಜ್ಜಿಯವ್ರ ಮತ್ತೆ ಕೊಯ್ತೇವಿ. ಹೌದಾ, ಇನ್ನೂ ಹೋಗಿತ್ತಿಲ್ವಾ? ಇಲ್ಲ ಕಣಕ್ಕೆ, ಈಗ ತಾನೇ ಬಂದರು ಅವರು, ಈಗ ತಾನೇ ಬಂದರು, ಈಗ ಹೋಯ್ತೀವಿ. ಹ್ಞೂ ಸರಿ ಕಣ್ ಮಗ, ಆಯಿತು. ಅದಕ್ಕೆ ಹೋಗಿದಿ ಹೆಂಗೆ ಅಂದ್ಬಿಟ್ಟು ಕೇಳೋದಂದ್ಬಿಟ್ಟು ಫೋನ್ ಮಾಡಿದೆ. ಆಯಿತು ಆಯಿತು, ಅವ್ರಿಗೂ ಕುಣಿಸ್ಕೊಂಡು ಎಲ್ಲನೂ ಹೇಳಿದ್ದೀನಿ, ಈ ಥರಕ್ಕೆ ಈ ಥರ ಹಿಂಗೆ ಅದಕ್ಕೇನೋ ಬಂದಿತ್ತು, ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಹೇಳದೆ ಅಂತ. ಅದಕ್ಕೆ ನೋಡಿ, ಇವತ್ತು ನಾನು ಬಲವಂತದಿಂದ ಒಪ್ಪಿಸ್ಬೋದು, ನೀವು ಅಚ್ಚುಕಟ್ಟಾಗಿ ಇರಲಿಲ್ಲ ಅಂದ್ರೆ ಅಜ್ಜಿ ತಾತನ ಕೈಲಿ ನಾನು ಬಯಸ್ಕೋಬೇಕಾಯ್ತದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಕುಶಲರ ಕೈಲಿ ಬಯಸ್ಕೋಬೇಕಾಯ್ತದೆ ನಾನು. ಪ್ಲೀಸ್ ಕಣದಕ್ಕೆ, ನನಗೆ ಒಪ್ಸೋ ಜವಾಬ್ದಾರಿ ನಂದು, ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗೋದು ನಿಮ್ಮ ಜವಾಬ್ದಾರಿ. ಆಯಿತು ಆಯಿತು ಕಣ್ ಶೋಭಿತಾ, ನಾನು ಹೇಳ್ದೆ ಅಲ್ವಾ, ಇದೊಂದ್ಸತಿ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಏನು ಅಂತ ನಾನು ಹೆಂಗಿರ್ತೀನಿ ನೋಡ್ಕೊ ನೀವೇ. ಪ್ಲೀಸ್ ನೀನು ನೀವು ಹೆಂಗಾರು ಮಾಡಿ ಒಪ್ಸು ಶೋಭಿತಾ, ನಂಗೆ ಇರೋಕ್ಕಾಯ್ತದೆ ಇಲ್ಲಿ ಒಂಟಿ ಮನೇಲಿ ಭಾಳ ಹಿಂಸೆ ಆಯ್ತದೆ ಕಣ್ ಶೋಭಿತಾ. ಹ್ಞೂ, ಇಲ್ಲಾಂದ್ರೆ ನಾನು ಯಾಕೆ ಇಷ್ಟೊಂದು ಕೇಳ್ತಿದ್ದೆ? ನನಗೆ ನಾನು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ನೆಮ್ಮದಿನೇ ಇಲ್ದಂಗೆ ಆಗೋದು ನನಗೆ ಗೊತ್ತಾ? ಏನಿದ್ದೇನು ಮಕ್ಕಳು ನೋಡಂಗಿಲ್ಲ, ಗಂಡ ನೋಡಂಗಿಲ್ಲ ಅಂದಾಗ ನಮ್ಮ ಜನ್ಮ ಏನು ಏನಿದ್ದು ಏನು ಪ್ರಯೋಜನ ಹೇಳು? ನಾ ಆಯ್ತು ತಿನ್ನಂಗೆ ತಿನ್ಕೊಂಡು ಬಿದ್ದಿದ್ರೆ ಯಾವುದಕ್ಕೆ ಪ್ರಯೋಜನಕ್ಕೆ ಬಂದದು? ನನ್ನ ತಪ್ಪಾಯ್ತು ಅಂತ ಹೇಳಿಲ್ಲ ಮಗ. ಅದಕ್ಕೆ ಬಿಡಿ ಬಿಡಿ, ಆಮೇಲೆ ಬಂದ್ಮೇಲೆ ಮಾಡ್ತೀನಿ ಫೋನ, ಹೋಯ್ತೇವಿ. ಸರಿ ಸೋಬಿತಾ, ಆಯಿತು.
ಅದಕ್ಕಮ್ಮ ಎಲ್ಲಿಗೆ ಹೋಗಿದ್ರಿ? ಪತ್ತೆ ಐತಿಲ್ಲ.
ಎಲ್ಲಿ ಹೋಗನೆ? ಸಾಯಂತ್ರ ಅಂತ ಹೋಗಿದೆ.
ಸರಿ ಸರಿ, ಒಂಚೂರು ಹೊಲ್ತ ಕಂಟನಾರು ಓಡ್ ಬರ್ತೀನಿ, ನೋಡದ ಮೆಣಸಿಗೆ ಸೊಸಿ ಟಮಾಟೆ ಸೊಸಿ ನಿಂತಿದ್ದಾವಂತ ನೋಡ್ಕೊಂಡು.
ಮುಖರು ಹೋಗ್ಬಿಟ್ಟು ಬರೋಗಿ.
ಓ, ಇದೇನು ಕುಸಲ್ ಬರ್ತದಲ್ಲ, ಏನವ ಏನು ಮೊಮ್ಮಗಳು ಮರ್ತು ಬಿಟ್ಲಾ?
ಹ್ಞೂ ಮರ್ತ್ಬಿಟ್ಟೆ, ನೀನೆಲ್ಲ ಮರ್ತಿರೋದು ನಾನು ಮರ್ತೀನಿ. ಇಲ್ಲಿಂದ ಇಲ್ಲಿಗಿದ್ರು ಬರೋಕಿಲ್ಲ, ನಾಷ್ಟ ಮಾಡ್ಬಾತಂತ ಅಂದ್ರು ಮಾಡಕ್ಕಿಲ್ಲ.
ಕಳಬೋಳಿದೆ. ಹ್ಞೂ ಕುಸಲಪ್ಪ ಕೆಲ್ಸಕ್ಕೆ ಹೋಗಿಲ್ವವ?
ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದೆ ತಾತ.
ನಡಿ ಮಗ ಕುಸಲು, ನಡಿ ಒಳಿಕೆ.
ನಡ್ರಿ ನಡ್ರಿ ಒಳಿಕೆ.
ಅಯ್ಯೋ ಬಿಡಿ ತಾತ, ಇಲ್ಲಾದ್ರೇನು?
ಉಂಕ ನಡಿ ಒಳಿಕೆ.
ನಡಿಯಪ್ಪ, ನಡಿ ಒಳಿಕ್ ನಡಿ.
ನಡಿ ಒಳಿಕೆ ಅಂದ್ರೆ ಇಲ್ಲೇ ಕೂತ್ಕೊಂಡದಪ್ಪ.
ತಾತ ಇಲ್ಲಾದ್ರೇನು, ಇಲ್ಲೂ ಮನೆ ಅಲ್ವಾ?
ಸ ಅದು ಸರಿನೇ. ರಶ್ಮಿ ಇಲ್ಲಿ ನೋಡವ, ಇಲ್ಲಿ ಕುಸಲಣ್ಣ ಬಂದದೆ, ಏನಾರು ಒಂಚೂರು ಕಾಪಿ ಗಿಪ್ಪಿ ಕಾಯಿಸ್ಕೊಡವ.
ಇಲ್ಲ ತಾತ, ಏನು ಬೇಡಿ ಸುಮ್ಮನಿರಿ, ನಾವೆಲ್ಲ ಮುಗಿಸ್ಕೊಂಡೇ ಬಂದಿದ್ದೀವಿ.
ಸುಮ್ಮನಿರ್ ಮಗ. ಓ ನೀನು ಸರಿ ಬಿಡು, ಇಲ್ಲಿಂದ ಇಲ್ಗಿದ್ರುವೆ ಓ ಕರೆದ್ರು ಬರೋಕಿಲ್ಲ ನೀನು.
ಬರ್ದೇನೆ ಹೋಗ್ದೆ ಇರೋಕ್ಕಾಗುತ್ತಾ ತಾತ?
ಹೆಂಗೋ ಕಣಪ್ಪ, ದೇವ್ರು ಒಳ್ಳೇದು ಮಾಡಲಿ, ಹೆಂಗೋ ಚೆನ್ನಾಗಿರಿ. ಓ ಅಪ್ಪರು ಇಲ್ವೇನೋ?
ಇಲ್ಲ ತಾತ, ಮೈಸೂರು ಮನೇಲಿದ್ದಾರೆ.
ಯಾಕೆ ಅಲ್ಲಿ ಊಟವೋ?
ಇಲ್ಲ ತಾತ, ಮನೆ ಸ್ವಲ್ಪ ಪೇಂಟ್ ಮಾಡ್ಸೋಣ ಮೈಸೂರು ಮನೆಗೆ ಅಂದ್ಬಿಟ್ಟು ಅಪ್ಪನ ಜವಾಬ್ದಾರಿಗೆ ಅಲ್ಲೇ ಇರ್ಸಿದ್ದೀನಿ. ಈಗ ಕೆಲಸದವ್ರು ಆಳ್ಗಳು ಮಾಡೋದು ಆಳು ಅಂತ ಅವರು ಜವಾಬ್ದಾರಿ ತಗೊಂಡು ಮಾಡಲ್ಲ, ಅದಕ್ಕೆ ನೋಡ್ಕೊಳ್ಳಿ ಅಂದ್ಬಿಟ್ಟು ಅಲ್ಲೇ ಇರ್ಸಿದ್ದೀನಿ. ಕುಕ್ಕಿಂಗ್ ಎಲ್ಲ ಇದ್ದಾರೆ, ಅಡುಗೆ ಮಾಡ್ಕೊಡ್ತಾರೆ.
ಓ ಅಡುಗೆ ಕೆಲಸದಾರ ಇದ್ದಾರಾ?
ಹಾಂ ಇದ್ದಾರೆ ಇದ್ದಾರೆ. ಆದ್ರೂ ಶೋಭಿತನ ಕೈ ರುಚಿನೇ ಅವ್ರು ಮಿಸ್ ಮಾಡ್ಕೊಳ್ತಾರೆ. ಅವ್ರು ತುಂಬ ಇಷ್ಟ ಶೋಭಿತ ಉಪ್ಪು ಸಾಂಬಾರು ಮುದ್ದೆ ಮಾಡೋದು ಇವೆಲ್ಲ ತುಂಬ ಇಷ್ಟಪಡ್ತಾರೆ ಅವರು.
ಏ ಮಾತ್ರ ಈಗ ನಾವೇ ಈಗ ನಮ್ಮ ಸುಬ್ಬಲ್ಲಿ ನಾವೇ ಬಾಣೆಸ್ರು ಬಾಣೆಸ್ರು ಸಾಯ್ತೀವಿ, ಅವ್ರು ಮಾತ್ರ ಉಪ್ಪು ಹೆಸ್ರು ಇಟ್ಬಿಟ್ರು ಸಾಕು, ಅಲ್ಲಿ ನೆಮ್ಮದಿಯಾಗಿ ಉಣ್ಕೊಬಿಡ್ತಾರೆ ಮಾತ್ರ.
ಹಾಂ ತಾತ, ನಿಜಕ್ಕೂ ಅವ್ರಿಗೆ ಉಪ್ಪು ಸಾಂಬಾರು, ರಾಗಿ ರೊಟ್ಟಿ, ಮುದ್ದೆ ಇದೆಲ್ಲ ತುಂಬ ಇಷ್ಟ.
ನಮಗೂ ಮುದ್ದೆ ಇಷ್ಟ ಕಣಪ್ಪ, ಮುದ್ದೆ ಇಷ್ಟ, ಬಾಣೆಸ್ರು ಜೊತೆಗೆ ಆಗ್ಬೇಕಷ್ಟೇ. ಫೋನಾರು ಮಾಡಲೆ.
ಸುಬ್ಬ ಎಲ್ಲ ಹೋದ್ನ ಕಣಲೆ, ಬ್ಯಾಡ್ನಾರು ತರಿಸ್ಬೇಕಾಗಿತ್ತು.
ಅಯ್ಯೋ ಅಜ್ಜಿ, ಏನು ಬೇಡಿ ಸುಮ್ಮನಿರಿ ನೀವು.
ಅದಕ್ಕಪ್ಪ ಗಂತಿ ಸುಮ್ಕಿರು, ಅಪ್ರೂಪದಾಗ ಮನೆ ಕಡೆಗೆ ಬಂದಿದೀಯೇ, ಊಟ ಮಾಡ್ಕೊಂಡು ಹೋಗುವೆ.
ಇಲ್ಲ ಅಜ್ಜಿ, ನಾನು ಸ್ವಲ್ಪ ವಿಷಯ ಏನೋ ಮಾತಾಡಬೇಕು, ಅದಕ್ಕೆ ಬಂದಿದ್ದೀನಿ.
ಆಯ್ತು ಮಾತಾಡು, ಅಷ್ಟೊತ್ತಿಗೆ ಅಡ್ಗೆ ಊಟ ಮಾಡ್ಕೊಂಡು ಹೋಗಿರಂತೆ. ಅಜ್ಜಿ ಬೇಡಿ ಸುಮ್ಕಿರಿ ಏನುವೆ.
ತಾತ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತಲ್ಲ.
ಮಾತಾಡ್ ಮಗ, ಅದಕ್ಕವ. ಓ ನೋಡ್ ಮಗ, ಮಾದೇವ ಗೋವಿಂದ ಹೆಂಗೋ ನೀನು ಹಂಗೆ ನನಗೆ, ಸರಿಯಾ? ನಾನು ಯಾವತ್ತೂ ನಿನ್ನ ಬೇರೆ ನಂತರ ನೋಡಿಲ್ಲ.
ನಂಗೆ ಗೊತ್ತಿರೋದಕ್ಕಲ್ವ ತಾತ, ಇವಾಗ ನಂಬಿಕೆ ಇಟ್ಟು ಬಂದಿರೋದು ಏನಕ್ಕೆ ಹೇಳಿ? ಆ ವಿಷಯ ಗೊತ್ತಿರೋದಕ್ಕಲ್ವಾ?
ಏನು ಮಾತಾಡ್ ಮಗ, ಮಾತಾಡೋದೇನು?
ಅದೇ ತಾತ, ಆ, ಇದು ಲತಾ ಅವರು.
ಏನು ಮಗ, ಏನು ಲತಾ? ಅವಳಲ್ಲ ಹಳೆ ಮನೇಲಿ ಉಣ್ಕೊಂಡು ತಿನ್ಕೊಂಡು ಅವಳೇನು ಕಮ್ಮಿ ಮಾಡಿದವಪ್ಪ?
ತಾತ ಸುಮ್ ಕುತ್ಕೋ ನೀನು, ಆ, ಏನು ಕಮ್ಮಿ ಮಾಡಿಲ್ಲ ಕತ್ ನೀನು. ಅಲಕಂತ ಒಬ್ಬಂಟಿಯಾಗಿ ಅದಕ್ಕೆ ಹಂಗಿದದು.
ಹೆಂಗಿದದು ಅಂದರೆ ಓ ಇದೊಳೆ ಸರಿ ಆಯ್ತು ಕಣ್ ಮಗ, ನೀನುವೇ ಇರ್ಲಿ ಸುಮ್ಕಿರು ಅವ್ನು ಬೋಸ್ಲಂತೆ.
ತಾತ ನೋಡಿ, ಏನೋ ತಪ್ಪು ಮಾಡಬಾರ್ದಾಗಿತ್ತು ಮಾಡಿಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ಅವ್ರ ತಾಯಿನೂ ಕೂಡ ಕಳ್ಕೊಂಡಿದ್ದಾರೆ, ಅವ್ರ ಅಪ್ಪ ಎಲ್ಲೋಗಿದ್ದಾರೆ ಅಂತ ಗೊತ್ತಿಲ್ಲ. ಇವಾಗ ಒಂಟಿ ಮನೇಲಿರ್ತಾರೆ, ಅವ್ರಿಗೂ ಮುನ್ಸ್ಗೆ ನೋವಾಗುತ್ತೆ ಅಲ್ವಾ? ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಹಂಗಲ್ಲ ಕರ್ಕೂಸಲಪ್ಪ, ನಿಂಗೆ ಗೊತ್ತಾಗಕ್ಕಿಲ್ಲ. ಅವಳು ಭಾಳ ಪಟಿಂಗಿ, ಅವಳು ಮನೆ ಒಳಗೆ ಭಾಳ ಇಲ್ದೋದೆ ಕಿತಾಪತಿ ಉತ್ಪತ್ತಿ ಮಾಡ್ಬಿಡ್ತಾಳೆ. ದುಷ್ಟು ಕಂಡ್ರೆ ದೂರ ಇರೋ ನಂಗೆ ಆದಷ್ಟು ಅವಳು ದೂರದಲ್ಲಿ ಇರೋದೇ ಸೂಕ್ತ ನನ್ನ ಪ್ರಕಾರ.
ಅಯ್ಯೋ ಹಾಗೆ ನಂಗೆ ಆಡ್ತಿತ್ತವ್ರ ಅವ್ನ ಮಾತು ಕಟ್ಕೊಂಡು ಈಗಲೂ ಹಂಗೆ ಆಡತ್ತ ತಾತ. ನೀನೊಳೆ ಸರಿ ಬಿಡು, ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ರು ಕಲ್ತ್ಕೋಬೋದು. ಹೆಂಗ್ ಕಂಡಿದ್ದಿ?
ಹೌದು ತಾತ, ಇವಳು ನೆನ್ನೆಯಿಂದ ತುಂಬ ಸಪ್ಕಿದ್ಲು, ಯಾಕೆ ಅಂತ ಕೇಳಿದೆ. ನೆನ್ನೆ ದಿನ ಏನೋ ಬಂದಿದ್ರಂತೆ ಮನೆ ಹತ್ರ, ಬಂದ್ಬಿಟ್ಟು ಅಳ್ತಿದ್ರಂತೆ, ಏನಾದರೂ ಮಾಡ್ಕೊಬಿಡ್ಬೇಕು ನನಗೆ ಅನಿಸ್ತೈತೆ, ನನಗೆ ಇದ್ದು ಯಾರಿಗೋಸ್ಕರ ಬದುಕಿರ್ಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು. ನೋಡಿ ತಾತ, ಇವಾಗ ಅವ್ರ ತಾಯಿನೂ ಕಳ್ಕೊಂಡಿದ್ದಾರೆ, ಅದೇ ನೋವಲ್ಲಿರ್ತಾರೆ ಅಲ್ವಾ? ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ಜನಗಳು ದೂರ್ತಾರೆ ನಿಮ್ಮನ್ನೂ. ನೋಡು, ಏನೋ ತಪ್ಪು ಮಾಡಿದ್ಲು, ಮನ್ಸಾದ್ಮೇಲೆ ತಪ್ಪು ಮಾಡೇ ಮಾಡ್ತಾರೆ ಅಂತವ್ರು. ನೋಡು, ಇವರು ಮನೆಗೆ ಸೇರಿಸ್ಲಿಲ್ವಂತೆ, ಅದಕ್ಕೆ ಈ ಥರ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾಳೆ ದಿನಕ್ಕೂ ನಿಮಗೂ ಒಂದು ಕೆಟ್ಟ ಹೆಸ್ರಲ್ವ ತಾತ, ಹೇಳಿ ನೀವು.
ನೋಡು ಕುಸಲಪ್ಪ, ಕೆಟ್ಟ ಹೆಸ್ರು ಬರೋಂಥ ಕೆಲಸ ನಾವೇನೂ ಮಾಡಿಲ್ಲ, ಎಲ್ಲನೂ ಮಾಡಿರೋಳು ಅವಳೆಯ. ನಿಮಗೆ ಗೊತ್ತು ಗೋವಿಂದ ಹೆಂಗೆ ನೋಡ್ಕೊತಿದ್ದ ಅವಳನ್ನ, ನಾವು ಹೆಂಗೆ ನೋಡ್ಕೊತಿದ್ದೋ, ಏ ಯಾವ ಥರ ಮನೆ ಒಳಗೆ ಇದ್ಲು ಅನ್ನೋದು ನಿಮಗೆ ಗೊತ್ತು. ನೀವೇನು ದೂರದಲ್ಲಿಲ್ಲ, ಇಲ್ಲೇ ಇದ್ದೀರಿ, ನಿಮಗೂ ನೋಡಿದಿರಿ. ಇನ್ನೇನು ಮ ಸೋಬಿತಾ?
ತಾತ ಅವ್ರು ತಪ್ಪು ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ ಕಂತ, ತಪ್ಪು ಮಾಡದೆ ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ವಲ್ಲ. ಇವತ್ತು ಪಶ್ಚಾತ್ತಾಪ ಪಡ್ತಾ ಇರ್ತಾನೆ, ನೋಡೋದು ಇದೊಂದು ಅವಕಾಶ ಮಾಡ್ಕೊಡಿ ಅಂತ.
ಅಜ್ಜಿ ಮಾತಾಡಿ, ಏನಕ್ಕೆ ಕೂತಿದ್ದೀರಾ ದೊಡ್ಡಜ್ಜಿ ಚಿಕ್ಕಜ್ಜಿ?
ಮಾತಾಡೋ ಮಾತಾಡವ ಮಾತಾಡ್ತಿದ್ಯಲ್ಲ, ಮಾತಾಡು. ನಾನು ಹಂಗೆ ಅಂದೆ ಕಣ್ಮಗ, ನಾನು ಹಂಗಂದೆ. ಈಗ ಒಂಟಿ ಆಗವಳೆ, ಅವ್ರ ಅವ್ವನು ತಿನ್ಕೊಂಡವಳೆ, ಅವ್ರ ಅಪ್ಪನೂ ಇವು ದೆಲ್ಲೋಗಿದ್ದದು ಪತ್ತಿಲ್ಲ. ಈಗ ನನ್ನ ಮಕ್ಕಳು ನನ್ನ ಕೈ ಸಿಗ್ತಾ ಇಲ್ಲ, ನನ್ನ ಗಂಡು ನಾನು ಮಾತಾಡಿಸ್ತಾ ಇಲ್ಲ ಅಂತ ಮನ್ಸು ಕೆಡ್ಸ್ಕೊಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ ನೆನೆ ದಿವ್ಸ ಅದೇ ಮಾತಂದೆ ನಾನು ಹೊಲ್ತಾ ಕೂತ್ಕೊಂಡು ಮಗ. ನೆನೆ ದಿವ್ಸ ಟಮಾಟೆ ಮೆಣಸ್ಕಾಯಿ ಸುಸಿ ನಡೆಸ್ತಿದ್ರು ಹೊಲ್ತಾವು, ತೇವ್ರಿ ಮೇಲೆ ಕೂತ್ಕೊಂಡು ಊಟ ಉಣ್ಕೊಂಡು ಅದನ್ನೇ ಮಾತಾಡ್ದೆಪ್ಪ. ಅದು ಇವರೇ ಒಪ್ತಿಲ್ಲಪ್ಪ ನಿಮ್ಮ ತಾತನೆಯ, ಬೇಡವೇ ಬೇಡ ಬೇಡವೇ ಬೇಡ ಅಂತ ಕೂತದೆ ಕಣ್ಮಗ. ನಾನು ಹಂಗಂದೆ ಕಣ್ಮಗ, ಏನೋ ಆಗಿದಾಯ್ತು ಹೋಗಿದ್ದೋಯ್ತು, ಮನ್ಸಂದ ಮೇಲೆ ನಡೆಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ. ನೋಡೋದ ಒಂದು ಅವಕಾಶ ಕೊಟ್ಟು ನೋಡೋದು ಅವಳು ಎತ್ತೆ ಏನೇನು ಕಳ್ಕೊಳ್ಳೋದು ಏನಿದದು ಹೊಸಿ ದಿವ್ಸ ನೋಡೋದು. ಹೊಂದ್ಕೊಂಡಿದ್ಲ ಅಚ್ಚುಕಟ್ಟಾಗಿ ಎಲ್ಲ ಕೊಟ್ಟು ನಗ್ನಗಿತ ಚೆನ್ನಾಗಿದ್ಲ ಇರಲಿ, ಇಲ್ವಾ ಅವಳ ದಾರಿ ಅವಳು ನೋಡ್ಲಿ. ಇನ್ನು ಹಳೆ ಮನೇನು ಕೊಡೋದು ಬೇಡ, ಕೊಡಕ್ಕಿಲ್ಲ ಕಣ್ಕೋಸಲಪ್ಪ. ಇನ್ನು ಹಳೆ ಮನೇಲೂ ಇಸ್ಕೊಳಕಿಲ್ಲ ಅವಳನ್ನ. ಅವ್ಳು ತಿರ್ಗಾ ನಾಟಕ ತೆಗೆದ್ರೆ ಇಷ್ಟೆಲ್ಲ ಆಗಿ ಅವಳು ಅವ್ರ ಅವ್ವನ್ ತಿನ್ಕೊಂಡು ಮನೆ ಆ, ಮನೆ ಬಿಟ್ಟು ಹೋಗಿ ಮನೆ ಬಿಟ್ಟು ಬಾರಿ ಕಟ್ಟಕ್ಕಾಗ್ದಾನೆ ವನವಾಸ ಹತ್ಕೊಂಡು ಅವ್ರ ಅವ್ವನ್ ತಿನ್ಕೊಂಡು ಇಷ್ಟೆಲ್ಲ ರಗಳೆ ರಾಮಾಯಣ ಆಗಿ ಅವ್ರ ಅಪ್ಪ ಅದೆಲ್ಲ ಹೋಗಿ ಇಷ್ಟೆಲ್ಲ ಆದ್ಮೇಲೂ ಇವಳು ಬುದ್ಧಿ ಕಲಿನಿಲ್ಲ ಅಂದರೆ ಅದು ಅವಳು ತಪ್ಪಾಯ್ತದೆ, ನಮ್ಮ ತಪ್ಪಾಯ್ಕಿಲ್ಲ. ಏನಂತ ಕುಸಲಪ್ಪ?
ಆ ಅಜ್ಜಿ, ನಾನು ಅದೇನೇ ಹೇಳ್ತಾ ಇರೋದು.
ಇವರೇ ಬೇಡ ಬೇಡ, ಅವಳು ಸಾವಾಸ ಬೇಡ, ನಮ್ಮ ಮನೆ ಒಳಗೆ ಕದನ ಮಾಡ್ಕೊಳ್ಳೋದು ಬೇಡ. ಇವತ್ತು ರಶ್ಮಿ ಹೆಂಗೆ ಮಾಡ್ಕೊ ಹೋಯ್ತಾಳೆ ಗೊತ್ತ ಮಗ? ನಿನಗೆ ಗೊತ್ತ ಅವ್ರ ಮನೆಯಲ್ಲಿ ಎಷ್ಟು ಶ್ರೀಮಂತರು ಹೆಂಗವ್ರೆ ಅಂತ. ಅಂತ ಬದುಕು ಬಾಳ್ ಮಡಿಕೊಂಡಿರೋಳೆ. ಇವತ್ತು ನಮ್ಮ ಕಷ್ಟ ಸುಖಕ್ಕೆ ನಾನು ಒಂದು ಮಾತಂದ್ರೆ ಅವಳು ಹಿಂತಿರ್ಕ ಮಾತಾಡೋಳೆ ಅಲ್ಲ. ಇವಳು ಹಂಗೆ ಇದ್ಲು ಕಣ್ಮಗ, ಸುಮ್ಮನೆ ಹೇಳಿದ್ರೆ ಇವಳು ಹಂಗೆ ಇದ್ಲು ಕಣ್ಮಗ, ಇವಳು ಹಂಗೆ ಇದ್ಲಪ್ಪ. ಅವರು ಮುಂಡೆ ತಲೆ ಹಾಕಿದ್ಮೇಲೆ ಅದೆಲ್ಲ ಆಗಿದ್ದು. ಆಚೆ ಮುಂಚೆಗೆ ಐಕ್ಳಿಗೆ ದುಣ್ ಸೀಟೋದು, ಮಕ ಸೀಟೋದು ಬೇಕಾದಂಗೆ ಚೆನ್ನಾಗಿದ್ಲು ಕಣ್ಮಗ. ಆಮೇಲೆ ಐಕ್ಳು ಉಣ್ಣಗಂಟು ಉಣ್ಣಂಗಿಲ್ಲ, ಈ ರಶ್ಮಿ ಮಕ್ಕಳು ಬೇರೆ ಅಂತಿತ್ತಿಲ್ಲ, ಇವನ್ ಮಕ್ಕಳು ಬೇರೆ ಅಂತಿತ್ತಿಲ್ಲ, ಎಲ್ಲ ಐಕೊಂಡು ಕುಣಿಸ್ಕೊಂಡು ಒಂದೇ ತಟ್ಟಗೆ ಹಾಕೊಂಡು ಎಲ್ಲರಿಗೂ ಉಣ್ಸೋದು, ನಗ್ ನಗಿತ ಚೆನ್ನಾಗಿರೋದು, ಹಿಂಗೆಲ್ಲ ಇದ್ಲು ಕಣ್ಮಗ. ಅವಳ ಮೇಲೆ ಇಲ್ದೋದು ನಾನು ಮಾತಾಡಕ್ಕಿಲ್ಲಪ್ಪ. ಇವತ್ತು ಹಂಗೆ ಆಗಿರ್ಬೋದು ಅವಳು ಸರಿ, ಅವ್ರು ಹೂನ್ ಮಾತು ಕಟ್ಕೊಂಡು ಅವಳು ಅದ್ಗೆಟ್ಟೋದ್ಲು. ಇವತ್ತು ಅವಳು ಸತ್ತೋಗಳೆ, ನಾನು ಅದನ್ನೇ ಹೇಳ್ತಾ ಇರೋದು. ಅವಳು ನೆಗದು ಬಿದ್ದೋದ್ಲು ತೊಡಗಲಿ, ಅವಳು ಹೋದ್ಲಪ್ಪ. ಇನ್ಮೇಲಾರೆ ಇವಳನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋದತ್ತಾಗೆ, ಏ ಇನ್ನೇನು ಮಾಡಿಗೆ ಅಂತ ನಾನಾಗ ಅಂತೇವ್ನಿ. ನಿಮ್ಮಯ್ಯ ಏನು ಮಾಡಿದ್ರು ಕೇಳ್ತಾ ಇಲ್ಲ ಕಣ್ಮಗ. ತಾತ ಅದೇನಾಗ ಆಟ ಮಾಡೋದು ನೀನು?
ನಾನು ನಾಟ ಮಾಡ್ತಿದ್ದನ್ಲ ಹೇಳ್ತೀಯಲ್ಲ ನೀನು. ಏ ನೋಡ್ಕೂಸಲಪ್ಪ, ನಂದೇನಿಲ್ಲ ಕಣಪ್ಪ. ನನಗೂ ಇವತ್ತು ನನಗೆ ಅನ್ನಿಸ್ತದೆ, ಈಗ ನೀರಿಗೆ ಕಾಯಿಸಿದಾಗ ನಿಮ್ಮ ಅಜ್ಜಿ ಬೆನುಜಕ್ಕೆ ಬಂದಿಲ್ಲ, ನನಗೆ ಕ್ಯಾಣ ಕಿತ್ತೋದ್ಬಿಡ್ತೀನಿ, ಬರೋಕಿಲ್ವಲ್ಲ ಬೆನುಜಕ್ಕೆ ಅನ್ಕೊಂಡು. ಹಂಗೆ ಅಲ್ವಾ ಅವನಿಗೂ ಆಸೆ. ಈಗೇನು ವಯಸ್ಸಾಗಿ ಹೋಗಿದ್ದದ, ನಮಗೆ ಬೇಜಾರಾಯ್ತದೆ ಪಾಪ. ನೀರು ಗೀರು ಉಯ್ಕೋಬೇಕಾದ್ರೆ ಹೋಗಿ ನಿಮ್ಮ ಅಜ್ಜಿ ಬೆನುಜ್ ಕೊಡ್ತದೆ. ಈಗ ಆಗ ನನಗೆ ಎಲ್ಲೋ ಒಂಥರ ಮನಸ್ಸು ಕಳ್ಕೊಂತದೆ, ಎರ್ತಿದ್ದು ಹಿಂಗೆ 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 ಅವನಲ್ಲ ಯಾಕೆ ಬೇಕು ಅಂತ ನನಗೂ ಒಂದು ಮನ್ಸಲ್ಲಿ ಒಂದ್ಸಿನ ದಿಟ್ವೆಯ. ಹಂಗನ್ಕೊಂಡು ಮನೆ ಒಳಗೆ ಕರ್ಕೊ ಬಂದ್ಬಿಟ್ಟು ಇರ್ಸ್ಕೊಂಡು ಇಲ್ದೋದ್ ಕದವನ ಎಲ್ಲನೂ ಉತ್ಪತ್ತಿ ಮಾಡ್ಕೋಬೇಕಲ್ಲ ಅಂತ ಅದನ್ನೂ ಯತ್ನೆ ಮಾಡ್ತೀನಿ ಕಣ್ಮಗ.
ತಾತ, ನಾವು ಹೇಳೋಣ ಬಿಡಿ, ನೀವು ತಲೆಗೆಡ್ಸ್ಕೊಬಿಡಿ. ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡ್ಬಿಟ್ಟೆ. ಇವಾಗ ಡೈರೆಕ್ಟ್ ಕರ್ಕೊಬರಲ್ಲ, ನಾನು ಹೇಳ್ತೀನಿ. ಏನಾದರೂ ಪ್ರಾಬ್ಲಮ್ ಆದರೂ ಮಾತ್ರ ಮನೇಲೂ ಇರ್ಸ್ಕೊಳ್ಳಲ್ಲ, ಹಳೆ ಮನೇಲೂ ಕೊಡಲ್ಲ, ಡೈರೆಕ್ಟ್ ಹೋಗ್ಬೇಕಾಗುತ್ತೆ ಹೊರಗಡೆ ಅಂತಲೇ ಹೇಳ್ತೀನಿ, ಸರಿನಾ?
ನೋಡ್ ಮಗ, ಅವ್ರಿಗಿಂತ ಹೆಚ್ಚಾಗಿ ಗೋವಿಂದನ್ ಕೊಟ್ಟು ಮಾತಾಡಪ್ಪ ನೀನು. ಅವ್ನು ಒಪ್ಕೊಂಡಿರ್ಬೇಕಾದ್ರೆ ಕರ್ಕೊಬರೋದ, ಯಾಕೆಂದರೆ ಅವ್ನು ಒಪ್ನಿಲ್ಲ ಅಂದರೆ ಕರ್ಕೊಬಂದ್ಬಿಟ್ಟು ಮನೆ ಒಳಗೆ ಇರ್ಸ್ಕೊಂಡು ಅವ್ನು ಮಾತಾಡಲಿಲ್ಲ ಅಂತ ತಿರ್ಗಾ ಇವಳು ಅಳ್ತಾ ಕೂತ್ಕೊಳ್ಳೋದು ಬಿಡೋದು ಇದಿಷ್ಟ ಇಲ್ಲ. ನೋಡು ಮಗ, ಅವನ ಹತ್ರ ಮೊದಲು ಮಾತಾಡ್ಕೊಳ್ಳಿ, ಆಮೇಲೆ ಅವಳು ಕೊಟ್ಟು ಮಾತಾಡ್ಕೊ. ಸಬಿತಾ, ಅವಳಿಗೂ ಹೇಳು ಚೆನ್ನಾಗಿರ್ಬೇಕು, ಮನೇಲಿ ಉದ್ದ ತುಂಡ ಅನುಸರಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಕುಂತ್ಕೊಂಡು ಹೇಳಿ, ಸರಿಯಾ? ಗಂಡ ಇಬ್ರು ಹೇಳಿ ಕರ್ಸ್ಬಿಟ್ಟು ಹೇಳಿ, ನಿಮ್ಮ ಮನೆಗೆ ಕರ್ಸ್ಬಿಟ್ಟು ಹೇಳವ, ಫೋನ್ ಮಾಡಿ ಕರ್ಸ್ಕೊ, ಕೂತ್ಕೊಂಡು ಹೇಳಿ. ಆಮೇಲೆ ಇವನು ಗೋವಿಂದನು ಕರ್ಸ್ಕೊಳ್ಳಿ, ಮಾತಾಡಿ. ಇವತ್ತು ಅವ್ರ ಸಂಸಾರ ಹಾಳಾಲಿ ಅಂತ ನಾವೇನು ಬಯಸವ? ನಮ್ಮ ಕಣ್ಣು ಮುಂದ್ಗಡೆ ಚೆನ್ನಾಗಿರ್ಲಿ ನಾಲ್ಕಂತೆ ಅಂತಲೇ ತಾನೇ ಆಸೆ ಪಡೋದು. ನನಗೆ ಹೊಟ್ಟೆ ಉರಿತದೆ, ಅಯ್ಯೋ ನನ್ನ ಮೊಮ್ಮಗನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು. ಇನ್ನೇನಪ್ಪ ಕುಶಲಪ್ಪ, ಇಷ್ಟು ಹೇಳಿ ನೀನು ನೋಡು, ನಿಮ್ಮ ಮಾತಿಗೆ ಮರುವದಿ ಕೊಡ್ತೀನಿ ನಾನು. ಯಾಕೆಂದ್ರೆ ನೀನು ನನ್ನ ದೊಡ್ಡಸ್ತಿಗೆ ಬಂದಿಲ್ಲಪ್ಪ, ನೀನು ನಮ್ಮ ತಾತ ನನ್ನ ಮಾತು ಕಟ್ ಕೇಳ್ತದೆ ಅನ್ನೋ ನಂಬಿಕೆ ಮೇಲೆ ನೀನು ಬಂದಿದ್ದೀಯೇ, ನಾನು ಅದನ್ನ ಉಳಿಸ್ಕೊತೀನಿ ಕಣ್ಮಗನೆ, ಸರಿಯಾ? ಮೊದಲು ಗೋವಿಂದನ ಒಪ್ಪಿಸ್ಬೇಕು, ಸರಿಯಾ? ಆಮೇಲೆ ಅವಳುವೆ ಮುಖಾಮುಖಿ ನೋಡಿ, ನಾವು ಯಾರು ಬರೋದು ಬೇಡಪ್ಪ, ಇವತ್ತು ಅವ್ರ ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಮಗೆ, ಸರಿಯಾ ಕುಶಲಪ್ಪ? ನಿಮ್ಮ ಮನೆಗೆ ಕರ್ಸ್ಕೊಳ್ಳಿ, ಮಾತಾಡ್ಕೊಂಡು ಇಬ್ಬರನ್ನೂ ಒಂದು ಮಾಡಿಬಿಟ್ಟು ಕಳ್ಸಪ್ಪ. ಇನ್ನೇನು ಸಬಿತಾ?
ಆಯ್ತು ಬಿಡ್ತಾತ, ನಾ ಅಣ್ಣನು ನಾನು ಮಾತಾಡ್ಸ್ತೀವಿ. ಸೊ ಅದಕ್ಕೆ ಮಾತಾಡ್ಸ್ಬಿಟ್ಟು ಇಬ್ಬರನ್ನೂ ಒಂದು ಮಾಡ್ಬಿಟ್ಟೆ ಕಳಿಸ್ತೀವಿ, ಸರಿಯಾ?
ಹಂಗಾರೆ ಸರಿ ಕಣಪ್ಪ. ಇನ್ನೇನಕ್ಕೆ?
ಸರಿ ಸರಿ ಕಣ್ ಸುಮ್ಕಿರಿ. ಅಯ್ಯೋ ನಮ್ಮ ಕಣ್ಣು ಮುಂದ್ಗಡೆ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಲ್ವಾ? ಚೆನ್ನಾಗಿರ್ಲಿ ಸುಮ್ಕಿರಿ, ಒಪ್ಕೊಳ್ಳಿ. ನಿಮ್ಮಿಂದ ಅಂತ ಅದು ಯಾಕೆ ಅನ್ಸ್ಕೊಂಡಿರಿ? ಒಪ್ಕೊಳ್ಳಿ, ಚೆನ್ನಾಗಿರ್ಲಿ. ಅದನ್ನೆಲ್ಲ ನಾವು ಕೇಳೋದು. ಚೆನ್ನಾಗಿ ಇತ್ಕೊಂಡು ಹೋಲಿ. ಅಷ್ಟು ಮಾತಾಡ್ ಮಗ, ಮಾತಾಡು, ಅಷ್ಟು ಮಾತಾಡು. ಹೆಂಗೋ ಒಂದು ಒಳ್ಳೇದಾಲಿ, ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಲಿ. ಇನ್ನೇನು ನಾವು ಯಾರು ತಲೆ ಹಾಕಿಲ್ಲ ಕನ್ಸೋಬಿತ. ನೀವಿಬ್ಬರೇ ಅದೇನು ಮಾತಾಡಿರೋ ಇಬ್ಬರನ್ನೂ ಒಪ್ಪಿಸ್ಬಿಟ್ಟು ಒಂದ್ ಮಾಡಿ. ಇನ್ನೇನು?
ಅಜ್ಜಿ ಬಿಡಿ, ಇಷ್ಟು ಹೇಳಿದ್ರಲ್ಲ, ನಾವು ಇಬ್ರಿಗೂ ತಿಳುವಳಿಕೆ ಹೇಳ್ಬಿಟ್ಟು ಕಳಿಸ್ತೀವಿ, ಸರಿನಾ?
ನಿಮ್ಮ ಮನೇಲೇ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಕಳಿಸಿ ಸುಮ್ಮನೆ. ನಾವೊಂದು ಮಾತಾಡೋದು ಅವ್ರೊಂದು ಮಾತಾಡೋದು ಬೇಡ.
ಸರಿ ಅಜ್ಜಿ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.